ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಎಸ್, ಇವತ್ತು ಬೆಳಗಿನ ಜಾವ ಮೂರು ಗಂಟೆ ಮೂವತ್ತು ನಿಮಿಷದ ಹೊತ್ತು. ಇದು ಬಹಳಷ್ಟು ಜನರಿಗೆ ಒಳ್ಳೆಯ ಸಮಯ ಆಗಿರಲಿಲ್ಲ. ಹಾಗೆ ನೋಡಿದರೆ ಕಾಂಗ್ರೆಸ್ ಸರ್ಕಾರಕ್ಕೂ ಇದು ಒಳ್ಳೆಯ ಸಮಯ ಆಗಿರಲಿಲ್ಲ. ಮಾಜಿ ಸಚಿವ ನಾಗೇಂದ್ರ ಅವರಿಗೂ ಒಳ್ಳೆಯ ಸಮಯ ಆಗಿರಲಿಲ್ಲ. ಹಾಗೆಯೇ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ದದ್ದಲ್ ಅವರಿಗೂ ಒಳ್ಳೆಯ ಸಮಯ ಸಮಯ ಆಗಿರಲಿಲ್ಲ. ಸೊ ಈ ನಿರೀಕ್ಷೆ ಇತ್ತು, ಆದರೆ ಅದು ಈ ಬೆಳಗಿನ ಜಾವನೇ ಆಗತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಎಸ್, ಈಗ ನಾನು ಹೇಳ್ತಾ ಇರುವುದು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ. ನೂರ ಎಂಬತ್ತೇಳು ಕೋಟಿ ರೂಪಾಯಿ ಬಡವರ ಹಣವನ್ನು ಮುಳುಗಿಸಿ ನುಂಗಿ ನೀರು ಕುಡಿದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಪ್ರಕರಣ ಹೇಗೆ ಹೊರಗೆ ಬಂತು ಅನ್ನೋದು ನಮಗೆ ಗೊತ್ತಿದೆ. ಇದು ಹೊರಗೆ ಬಂದ ಮೇಲೆ ನಡೆದ ಬೆಳವಣಿಗೆಗಳು. ರಾಜ್ಯ ಸರ್ಕಾರ ಎಸ್ ಐ ಟಿಯ ನೇಮಕವನ್ನು ಮಾಡಿದ್ದು, ನಾಗೇಂದ್ರ ರಾಜೀನಾಮೆ ಕೊಟ್ಟಿದ್ದು, ಇದೆಲ್ಲ ಒಂದು ಭಾಗ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಈ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೂ ಬಳ್ಳಾರಿ ರಾಯಚೂರಿಗೂ ಇರುವ ಸಂಬಂಧ ಒಂದು ಅಂಶವನ್ನು ನಾವು ಭಾಳ ಸ್ಪಷ್ಟಪಡಿಸಬೇಕು. ಈ ನೂರ ಎಂಬತ್ತೇಳು ಕೋಟಿ ರೂಪಾಯಿಯನ್ನು ಮುಳುಗಿಸಲಾಗಿದೆ ಅನ್ನೋದ್ರ ಬಗ್ಗೆ ಯಾವ ಅನುಮಾನ ಬೇಕಾಗಿಲ್ಲ. ನುಂಗಿ ನೀರು ಕುಡಿಯಲಾಗಿದೆ, ಸಾರ್ವಜನಿಕರ ಹಣವನ್ನು ಸ್ವಂತಕ್ಕೆ ಬಳಸಿಕೊಳ್ಳಲಾಗಿದೆ, ಸಾರ್ವಜನಿಕರ ತಲೆಯ ಮೇಲೆ ಚಪ್ಪಡಿ ಕಲ್ಲನ್ನು ಎಳೆಯಲಾಗಿದೆ. ಒಂದೇ ಒಂದು ನಿಗಮದಲ್ಲಿ ಈ ಮಟ್ಟದ ಭ್ರಷ್ಟಾಚಾರ ನಡೆಯುತ್ತೆ ಅಂತಾದರೆ ಇಡೀ ರಾಜ್ಯ ಸರ್ಕಾರದಲ್ಲಿ ಎಷ್ಟು ಭ್ರಷ್ಟಾಚಾರ ನಡೆದಿರಬಹುದು, ನಡೀತಾ ಇರಬಹುದು ಮತ್ತು ಹಣವನ್ನು ಹೊಡೆಯುವುದಕ್ಕೆ ಯಾವ ಯಾವ ದಾರಿಗಳನ್ನು ಈ ದುಷ್ಟ ಜನ ಅನುಸರಿಸಬಹುದು, ಇಂತಹ ಪ್ರಶ್ನೆಗಳು ಬರ್ತವೆ. ಈಗ ಇದರ ನಡುವೆ ಇರುವ ಇನ್ನೊಂದು ಬಹಳ ಮುಖ್ಯವಾದ ಪ್ರಶ್ನೆ ಒಂದೇ, ಇದು ಕೇವಲ ಅಧಿಕಾರಿಗಳು ನಡೆಸಿದ ಭ್ರಷ್ಟಾಚಾರವ ಅಥವಾ ಇದರಲ್ಲಿ ರಾಜಕಾರಣಿಗಳು ಇದ್ದಾರೆ?
ನನ್ನ ಅನುಭವದಲ್ಲಿ ನನಗನ್ನಿಸುವ ಹಾಗೆ, ನಾನು ಇಷ್ಟು ವರ್ಷಗಳ ಪತ್ರಿಕೋದ್ಯಮದಲ್ಲಿ ರಾಜಕಾರಣಿಗಳ ಆಶೀರ್ವಾದ ಇಲ್ಲದೇನೆ ನೂರ ಎಂಬತ್ತೇಳು ಕೋಟಿಯನ್ನು ಮುಳುಗಿಸೋದು ಸುಲಭವಾದದ್ದಲ್ಲ. ಆದ್ದರಿಂದ ರಾಜಕಾರಣಿಗಳ ಆಶೀರ್ವಾದ, ಕೃಪಾಶೀರ್ವಾದ ಇರಲೇಬೇಕು. ಅವರು ಯಾರು ಅನ್ನುವುದು ಪ್ರಶ್ನೆ. ಎಲ್ಲಿಯವರೆಗೆ ಇದರಲ್ಲಿ ರಾಜಕಾರಣಿಗಳು ಇನ್ವಾಲ್ವ್ ಆಗಿದ್ದಾರೆ? ಕೇವಲ ಏನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಿಗೆ ಸೀಮ ಸೀಮಿತ ಆಗಿದೆಯಾ? ಸಚಿವರಿಗೆ ಸೀಮಿತ ಆಗಿದೆಯಾ? ಸಚಿವರಿಂದ ಮೇಲ್ಪಟ್ಟು ಕೂಡ ಇದು ಹೋಗಿದೆಯಾ? ಇದು ತನಿಖೆಯಿಂದ ಹೋಗಬೇಕಾದ್ದು. ಆದರೆ ಈ ಕಾಸು ಹೊಡೆದಿದ್ದಾರೆ ಅನ್ನೋದ್ರ ಬಗ್ಗೆ ಯಾವ ಅನುಮಾನವನ್ನು ನಾವು ಇಟ್ಕೊಳ್ಳೋ ಅಗತ್ಯನೇ ಇಲ್ಲ. ಮುಳುಗಿಸಲಾಗಿದೆ ನೂರ ಎಂಬತ್ತೇಳು ಕೋಟಿ ರೂಪಾಯಿ. ಸೊ ಇವತ್ತು ನಾನು ಇದನ್ನು ಹೇಳೋದಕ್ಕೆ ಕಾರಣ ನಿಮ್ಗೆ ಗೊತ್ತಿರ್ಬೋದು. ಇವತ್ತು ಇಡೀ ಏನಿದೆ ಜಾರಿ ನಿರ್ದೇಶನಾಲಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹದಿನೆಂಟು ಕಡೆ ಇವತ್ತು ಬೆಳಗ್ಗೆ ದಾಳಿ ನಡೆಸಿತು. ಬೆಳಗ್ಗೆ ಮೂರುವರೆ ಹೊತ್ತಿಗೇನೆ ಮೊದಲು ಬೆಂಗಳೂರಿನಲ್ಲಿರುವಂತಹ ವಸಂತನಗರದಲ್ಲಿ ಇರುವಂತಹ ಈ ಒಂದು ನಿಗಮದ ಪ್ರಧಾನ ಕಚೇರಿಗೆ ಅಧಿಕಾರಿಗಳು ನಾಲ್ಕೈದು ಜನ ಬಂದಿದ್ದರು. ಆದರೆ ನಾನು ಈ ವಿಡಿಯೋವನ್ನು ವಿಶ್ಲೇಷಣೆ ಮಾಡುವವರೆಗೆ ಆ ಒಂದು ಪ್ರಧಾನ ಕಚೇರಿಯ ಬಾಗಿಲನ್ನು ತೆಗೆದಾಗಿರಲಿಲ್ಲ. ಯಾಕಂದರೆ ಅಧಿಕಾರಿಗಳೇ ಬಂದಿರಲಿಲ್ಲ. ಮೂರುವರೆಗೆ ತಿಳಿಸಿದರು. ಅವರು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಸೊ ಇನ್ನೊಂದೆಡೆ ರಾಯಚೂರಿನ ದದ್ದಲವರ ಮನೆಯ ಮೇಲೆ ದಾಳಿ ನಡೆದಿತ್ತು. ಬಸನಗೌಡ ದದ್ದಲವರು ಏನು ಈ ಒಂದು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದಾರೆ, ಅವರು ತಮಗಿದ ಸಂಬಂಧ ಇಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಸೊ ಅವರು ಎಷ್ಟು ಮಟ್ಟಿಗೆ ಸಂಬಂಧ ಇದೆ ಅನ್ನೋದು ನೋಡಬೇಕಾಗಿದೆ. ಇನ್ನು ಮತ್ತೊಬ್ಬರು ಸಚಿವ ನಾಗೇಂದ್ರ ಅವರು. ನಾಗೇಂದ್ರ ಅವರಿಗೆ ಮತ್ತು ಈ ಬಳ್ಳಾರಿಯ ರಾಜಕಾರಣಿಗಳಿಗೆ ಇಡಿಗಿಡಿ ದಾಳಿಗಳೆಲ್ಲ ಹೊಸ್ತಲ್ವೇ ಅಲ್ಲ. ಅವರ ಅದರ ನಡುವೆನೇ ಬೆಳೆದು ಬಂದವರು. ಅವರ ರಾಜಕಾರಣ ಅಂದರೆ ಬಹಳಷ್ಟು ಬಳ್ಳಾರಿ ರಾಜಕಾರಣಿಗಳ ರಾಜಕಾರಣ ಭ್ರಷ್ಟಾಚಾರದ ರಾಜಕಾರಣ, ತಲೆ ಹಿಡುಕ ತನ್ನ ರಾಜಕಾರಣ, ಸಾರ್ವಜನಿಕರ ಹಣವನ್ನು ನುಂಗುವ ರಾಜಕಾರಣ, ಗಣಿ ರಾಜಕಾರಣ, ಸಾರ್ವಜನಿಕ ಸಂಪತ್ತನ್ನು ಎಲ್ಲೋ ಮಾರಾಟ ಮಾಡುವ ರಾಜಕಾರಣ, ಇದನ್ನೆಲ್ಲ ಮಾಡ್ತಾ ಮೇಲೊಂದು ನಗುವನ್ನು ಇಟ್ಟುಕೊಂಡು ಹೋಗುವಂಥ ಜನ.
ಸೊ ಇಂತಹ ಒಂದು ಬಳ್ಳಾರಿ ರಾಜಕಾರಣನ ಇದರಲ್ಲಿ ಇನ್ವಾಲ್ವ್ ಆಗಿತ್ತು. ಯಾಕೆಂದರೆ ಬಳ್ಳಾರಿಯಲ್ಲಿರುವ ನಾಗೇಂದ್ರ ಅವರ ಮನೆಯ ಮೇಲೆ ಕೂಡ ದಾಳಿ ನಡೆದಿದೆ. ಇದಕ್ಕೆ ನಾಗೇಂದ್ರ ಅವರ ಸಂಬಂಧ ಇದೆ. ನನಗೆ ಈ ಸಂದರ್ಭದಲ್ಲಿ ಇನ್ನೊಂದು ಕುತೂಹಲಕರವಾದ್ದೇನು ಗೊತ್ತಾ? ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗುವುದಕ್ಕೆ ಬಳ್ಳಾರಿಗೆ ಅವರು ನಡೆಸಿದಂತಹ ಪಾದಯಾತ್ರೆ ಕಾರಣ. ಗಣಿ ದಣಿಗಳ ವಿರುದ್ಧ ಸಿದ್ದರಾಮಯ್ಯ ಧ್ವನಿ ಎತ್ತಿದರು, ಜನಪರ ರಾಜಕಾರಣಿ ಅಂತ ಅನ್ನಿಸಿದ್ರು, ನಮಗೆಲ್ಲ ಇಷ್ಟ ಆಗುವ ರಾಜಕಾರಣಿ ಆದರು. ಈಗ ಅವರು ಮುಖ್ಯಮಂತ್ರಿಯಾದ ಎರಡನೇ ಅವಧಿಗೇನೆ ಇಂತಹ ಒಂದು ಘಟನೆ ಒಬ್ಬ ಬಳ್ಳಾರಿ ರಾಜಕಾರಣಿ ಇನ್ವಾಲ್ವ್ ಆಗಿಯೋ ಅಥವಾ ಆರೋಪ ಹೊತ್ತು ಇರುವಂತಹದ್ದು ಅತಿ ದೊಡ್ಡ ವ್ಯಂಗ್ಯ ಅಂತ ನನಗೆ ಅನಿಸುತ್ತೆ. ಅದರ ಜೊತೆಗೆ ಯಾವಾಗ ಕಾಂಗ್ರೆಸ್ಸು ಜನರ ಮುಂದೆ ಹೋಯಿತು, ಆಗ ಈ ಬಳ್ಳಾರಿ ರಾಜಕಾರಣಿಗಳನ್ನು ಆದಷ್ಟು ದೂರದಲ್ಲಿ ಇಡಬೇಕಾಗಿತ್ತು. ಆದರೆ ಇಡಲಿಲ್ಲ. ಅವರು ದೂರದಲ್ಲಿ ಇರುವುದಕ್ಕೆ ಬದಲಾಗಿ ಆದಷ್ಟು ಹತ್ತಿರ ಹತ್ತಿರ ಬರೋದಕ್ಕೆ ಪ್ರಾರಂಭ ಆದರು. ಅದಾದ ಮೇಲೆ ಏನಾಯಿತು ಅನ್ನುವುದು ನಮಗೆಲ್ಲ ಗೊತ್ತಿರುವಂತಹ ವಿಚಾರ. ಈವನ್ ಈ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬ್ಯಾಂಕ್ ಸಿ ಬಿ ಐಗೆ ದೂರು ನೀಡಬೇಕಾಯಿತು ಅಂತ. ಅಂದರೆ ರಾಜ್ಯ ಸರ್ಕಾರದ ಅಧೀನದಲ್ಲಿರುವಂತಹ ಎಸ್ ಐ ಟಿ ಎಷ್ಟರ ಮಟ್ಟಿಗೆ ಇದನ್ನ ಪ್ರಾಮಾಣಿಕವಾಗಿ ತನಿಖೆ ನಡೆಸುತ್ತೆ ನಡೆಸಲ್ಲ ಅನ್ನೋದು ಚರ್ಚೆಗೆ ಗ್ರಾಸವನ್ನು ಒದಗಿಸುವ ವಿಚಾರ. ಸಿ ಬಿ ಐ ತನಿಖೆ ಪ್ರಾರಂಭ ಮಾಡಿದ ಮೇಲೆ ಸಿ ಬಿ ಐ ಕೆಲವು ಮಾಹಿತಿಗಳನ್ನು ಸಂಗ್ರಹಿಸುತ್ತೆ. ಅದರಲ್ಲಿ ಅಕ್ರಮ ಹಣಕಾಸು ವ್ಯವಹಾರ ಅಥವಾ ಅಕ್ರಮ ಹಣವನ್ನು ವರ್ಗಾವಣೆ ಮಾಡಿದ ವಿಚಾರ ಬಂದಿದ್ದರಿಂದ naturally it goes to E D. So ಇವತ್ತು ಈ ಕಾರಣಕ್ಕಾಗಿ ಇ ಡಿ ಪ್ರವೇಶ ಮಾಡಿದೆ. ಹದಿನೆಂಟು ಕಡೆ ಇ ಡಿ ದಾಳಿ ನಡೆಸಿದೆ. ಸೊ ಇ ಡಿಯ ಮುಖ್ಯ ಕೆಲಸನೇ ಈ ಅಕ್ರಮ ಹಣಗಾರಿಕೆ. ಆದ್ದರಿಂದ ಇಡೀ ಪ್ರಕರಣಕ್ಕೆ ಒಂದು ಕಾಸನ್ನು ಹೊಡೆದಿರುವುದು, ಹಣವನ್ನು ನುಂಗಿರುವುದು ಒಂದು ಪಾರ್ಟ್ ಆದರೆ, ಇನ್ನೊಂದು ಪಾರ್ಟು ಅಕ್ರಮ ಹಣ ವರ್ಗಾವಣೆ ಅಂತ. ಈ ವರ್ಗಾವಣೆ ಎಲ್ಲಾಗಿದೆ? ಈಗ ದೊರಕಿರುವ ಮಾಹಿತಿಗಳ ಪ್ರಕಾರ ಇಷ್ಟ ಆಂಧ್ರದ ಆಂಧ್ರಕ್ಕೆ ಹೋಗಿದೆ ಅಂತ ಹೇಳಲಾಗ್ತಾ ಇದೆ ಕೆಲವು ಕಡೆ. ಅದೇ ಬೇರೆ ಬೇರೆ ಆ ವಿವರಗಳು ಬರಬೇಕು, ಅಧಿಕೃತ ಮಾಹಿತಿ ಇಲ್ಲದೆ ನಾನು ಹೇಳೋಕ್ಕಲ್ಲ. But there is a connection between Ballari and Andhra, Telangana ಅಂತ.
ತೆಲಂಗಾಣ ಮತ್ತು ಬಳ್ಳಾರಿಯ ಸಂಬಂಧ ಕೂಡ ಹೊಸದಲ್ಲ. ಎಲ್ಲ ಅಕ್ರಮ ಚಟುವಟಿಕೆಗಳೇನಿವೆ, ಆ ಅಕ್ರಮ ಚಟುವಟಿಕೆ ಮಾತನಾಡುವಾಗ ಈ ಸಂಬಂಧಗಳು ಹೊರಗಡೆ ಬರ್ತವೆ. ಹಾಗಿದ್ದರೆ ಈ ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ, ಬಡವರ ಹಣ, ಅದು ತೆಲಂಗಾಣಕ್ಕೆ ಹೋಯ್ತಾ? ತೆಲಂಗಾಣದ ಚುನಾವಣೆಗೆ ಇದು ಬಳಕೆ ಆಯಿತಾ? ಸೊ ತೆಲಂಗಾಣ ಚುನಾವಣೆಯ ವೆಚ್ಚವನ್ನು ನಿರ್ವಹಿಸುವುದಕ್ಕಾಗಿ ರಾಜ್ಯದಲ್ಲಿರುವ ಕಾಂಗ್ರೆಸ್ನ ಕೆಲವು ನಾಯಕರು ಈ ಹಣವನ್ನು ತೆಲಂಗಾಣಕ್ಕೆ ಕಳುಹಿಸಿಕೊಟ್ರ? ಈ ಪ್ರಶ್ನೆಗಳಿವೆ. ಅಥವಾ ಕೇವಲ ಹಣವನ್ನು ತೆಲಂಗಾಣಕ್ಕೆ ಕಳಿಸ್ಬಿಟ್ಟು ಅಲ್ಲಿಂದ ತೆಗೆದುಕೊಂಡು ನುಂಗೋದಕ್ಕೆ ಯತ್ನ ಮಾಡಿದ್ರ ಅಂತ. ಸೊ ಇಡೀ ಈ ಒಂದು ಸಂಸ್ಥೆ ಏನಿದೆ, ಸಂಸ್ಥೆಯ ಎಮ್ ಡಿನೋ ಇನ್ನೊಬ್ಬರು ಮಾತ್ರ ಇದಕ್ಕೆ ಸೀಮಿತ ಆದರು ಅಂತ ನನಗನ್ಸಲ್ಲ. ಹಾಗಿದ್ದರೆ ಇದನ್ನು ಆಂಧ್ರ ತೆಲಂಗಾಣ ಕಳಿಸ್ಬೇಕಾದ ಅಗತ್ಯ ಇರಲಿಲ್ಲ, ಹೈದರಾಬಾದ್ ಕಳಿಸ್ಬೇಕಾದ ಅಗತ್ಯ ಇರಲಿಲ್ಲ. ಅವರ ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್ನ ಬ್ಯಾಂಕ್ನ ಇನ್ನೊಂದನ್ನ ಬಳಸ್ಕೋಬೋದಾಗಿತ್ತು ಎಲ್ಲೋ ಬೇರೆ ರಾಜ್ಯಗಳಲ್ಲಿ. ಸೊ ಅಲ್ಲಿಂದ ಹಣ ಕಳಿಸ್ಬಿಟ್ಟು ಅಲ್ಲಿ ತೆಗೆಸ್ಕೋಬೋದಾಗಿತ್ತು. ಅಂದರೆ ಇಲ್ಲಿ ಒಂದು ಹೈದರಾಬಾದ್ ಮುಖ್ಯವಾದ ಒಂದು ಸ್ಥಳ ಆಗಿ ಕಾಣ್ತಾ ಇದೆ. ಈ ಹಣ ಕರ್ನಾಟಕದಿಂದ ತೆಲಂಗಾಣಕ್ಕೆ, ಅಂದರೆ ಹೈದರಾಬಾದ್ಗೆ ಹೋಗಿದೆ ಅನ್ನೋದು that's that's ಒಂದು ಕ್ಲಿಯರ್ ಥಿಂಗ್. ಅಲ್ಲಿಗೆ ಯಾಕೆ ಹೋಗಿದೆ ಅನ್ನೋದು ಪ್ರಶ್ನೆ, ಅದರ ಹಿಂದೆ ಇರುವವರು ಯಾರು ಅನ್ನೋದು ಪ್ರಶ್ನೆ. ಇದು ಕರ್ನಾಟಕದ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಪಕ್ಷದ ಯಾವ ಹಂತದವರೆಗೆ ಇದು ಹೋಗಿ ತಲುಪಿದೆ, ಇದರ ಹಿಂದೆ ಇರುವ ನಾಯಕರುಗಳು ಯಾವ ಮಟ್ಟದವರೆಗಿನವರು, ಎಲ್ಲಿವರೆಗೆ ತಲುಪಿದೆ ಅನ್ನೋದು ಇರುವ ಪ್ರಶ್ನೆ ಹೊರತು ಕಾಸು ಹೊಡೆದ ವಿಚಾರ ಅಲ್ವಲ್ಲ. ಕಾಸು ಹೊಡೆದು it has been ಗೊತ್ತಾಗ್ಬಿಟ್ಟಿದೆ. ನಿಗಮದ ಹಣವನ್ನು ಎತ್ಬಿಟ್ಟು ಎತ್ತಾಕೊಂಡು ಅದನ್ನು ಒಂದು ಬ್ಯಾಂಕ್ ಅಕೌಂಟ್ ಕಳಿಸ್ಬಿಟ್ಟು ಇದೆಲ್ಲ it has been ನುಂಗಿದ್ದು ಕ್ಲಿಯರ್ ಆಗೋಗ್ಬಿಟ್ಟಿದೆ. ನುಂಗೋದಕ್ಕೆ ಇನ್ಸ್ಟ್ರೂಮೆಂಟ್ ಆದವ್ರು ಯಾರು ಅಂತಲೂ ಕ್ಲಿಯರ್ ಆಗಿದೆ, ಆಫೀಸರ್ಸು. ಸೊ ರಾಜಕಾರಣಿಗಳು ಎಷ್ಟರ ಮಟ್ಟಿಗೆ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ಪ್ರಶ್ನೆ ಮಾತ್ರ ಉಳಿದಿದೆ. ದುರಂತ ಕಂಡ್ರಿ, ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ ಇದು ನಡೆಯಬಾರ್ದಿತ್ತು ಅಂತ ನಮ್ಮ. ಸೊ ಯಾಕೆಂದರೆ ಕಾಂಗ್ರೆಸ್ಸನ್ನು ಕರ್ನಾಟಕದ ಜನ ಆಯ್ಕೆ ಮಾಡಿದಾಗ ಕನಿಷ್ಠ ಜನರ ಕನಸುಗಳು ಏನು ಅನ್ನುವ ಅರಿವಾದರೂ ಅಧಿಕಾರ ನಡೆಸುವವರಿಗೆ ಇರಬೇಕಾಗಿತ್ತು. ಜನ ಕನಸುಗಳೊಂದಿಗೆ ತಮ್ಮನ್ನು ಅಧಿಕಾರಕ್ಕೆ ತಂದಿದ್ದಾರೆ, ತಮ್ಮ ಹೊಣೆಗಾರಿಕೆ ಏನು ಅನ್ನೋದು ಗೊತ್ತಾಗಬೇಕಾಗಿತ್ತು. ಇದು ಕೇವಲ ಅಧಿಕಾರಿಗೆ ಹಂತಗಳಲ್ಲೇ ಅನ್ನುವ ಮಾತನ್ನು ಏನು ಅಧಿಕಾರಸ್ಥರು ಹೇಳ್ತಾರೆ, ಓಕೆ ಫೈನ್, ಅದು ಕೇವಲ ಅಧಿಕಾರಿಗಳ ಹಂತದಲ್ಲಿ ನಡೆದಿದೆ ಅಂತ ವಾದಕ್ಕಾಗಿ ಒಪ್ಕೊಳ್ಳೋದಾದರೂ ಅಂತಹದ್ದು ನಡೆಯದಂತೆ ತಡೆಯಬೇಕಾದ್ದು ಅದು ಈ ಸರ್ಕಾರದ ಕರ್ತವ್ಯ ಆಗಿತ್ತು, ಮುಖ್ಯಮಂತ್ರಿಗಳ ಕರ್ತವ್ಯ ಆಗಿತ್ತು, ಉಳಿದವರದಾಗಿತ್ತು. ಆದರೆ ಅದು ಕಣ್ಣು ಮುಚ್ಚಿ ಕುಳಿತರೂ ಅಪರಾಧವೇ, ಅಪರಾಧದಲ್ಲಿ ಭಾಗಿಯಾದರೂ ಅಪರಾಧವೇ, ಅಪರಾಧ ಅಪರಾಧವೇ. ಅದರ ಜೊತೆಗೆ ಯುಸಿ ತ ರಾಜಕೀಯ ಮೌಲ್ಯಗಳಿವೆಯಲ್ಲ, ನೀವು ಯಾವಾಗ ಅದೇ ಬಳ್ಳಾರಿಯ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಿ ಪಾದಯಾತ್ರೆ ಮಾಡಿ ಅಧಿಕಾರಕ್ಕೆ ಬಂದವರು ಅಂತಹ ಜನರನ್ನೇ ಹತ್ತಿರದಲ್ಲಿ ಇಟ್ಟುಕೊಂಡು ಅಂತಹ ಲೂಟಿಕೋರರು ಅಧಿಕಾರ ನಡೆಸುವಂತಾದರೆ ಅದಕ್ಕಿಂತ ದೊಡ್ಡ ದುರಂತ ಬೇರೆ ಇಲ್ಲ. ಎನಿವೆ ಇಡೀ ಇವತ್ತು ಎಷ್ಟೊತ್ತು ನಡೆಸುತ್ತೆ ಗೊತ್ತಿಲ್ಲ. ಅದರ ಜೊತೆಗೆ ಇದೊಂದು ರಾಜಕೀಯ ಅಸ್ತ್ರವಾಗಿ ಕೂಡ ಬಳಕೆಯಾಗುತ್ತೆ ಅನ್ನೋದು ನನಗೇನು ಅನುಮಾನ ಇಲ್ಲ. ಇಡೀ ರಾಜ್ಯ ಸರ್ಕಾರದ ಇಮೇಜ್ ನಾಶದತ್ತ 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 ಹಾಗೇ ಸಾಗಿ ಹೋಗುತ್ತೆ. ಸೊ ಬಿ ಜೆ ಪಿ ಬೇಡಪ್ಪ, ಕಾಂಗ್ರೆಸ್ಸು ಕಾಂಗ್ರೆಸ್ ಬರಲಿ ಅಂತ ಆಸೆ ಪಟ್ಟವರು ಇದ್ದಾರಲ್ವ, ಅವರ ತಲೆ ಮೇಲೆ ಚಪ್ಪಡಿ ಕಲ್ಲನ್ನು ಎಳೆದು ಬಿಟ್ಟರೆ ಇವೆಲ್ಲ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.